ಒಂದ್ ಕಡೆ ಟೆಕ್ನಿಷಿಯನ್ಸ್ ಆದ್ರೆ ಇನ್ನೊಂದ್ ಕಡೆ ನಿಮ್ ಜೊತೆ ಸ್ಕ್ರೀನ್ ಹಂಚ್ಕೊಳ್ಳೋ ಆಕ್ಟರ್ಸ್, ಒಳ್ಳೆ ಫೀಮೇಲ್ ಆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀರಾ. ಶ್ರೀ ಭವ್ಯ, ಪಾಯಲ್ ಚಿಂಗಪ್ಪ ಇವ್ರ ಜೊತೆ ಮಾಡಿರೋ ನಿಮ್ ಪೇರೆಲ್ಲ ಒಂಥರ ಸೂಪರ್ ಹಿಟ್. ಅದೇನೋ ಗೊತ್ತಿಲ್ಲದೇನೆ ನಿಮ್ ಕಾಮಿಡಿ ಟೈಮಿಂಗ್ ಎಲ್ರಿಗೂ ಇಷ್ಟ ಆಗೋಗುತ್ತೆ. ಆಸ್ ಅ ಪೇರ್ ನೀವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ಈ ನಿಮ್ಮ ಕೋ ಆಕ್ಟರ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಅಂದ್ರೆ ನನ್ನ ಜೊತೆ ಆಕ್ಟ್ ಮಾಡ್ತಾ ಇದಾರೆ ಅನ್ನೋದ್ ಮಾತ್ರ ಅಲ್ಲ, ಅವರು ಆ ತರನೇ ಆಕ್ಟ್ ಮಾಡ್ತಾರೆ.
ಹೌದೌದು ಹೌದು.
ಅಂದ್ರೆ ನಮ್ಮ ಮೋಹಿತ್ ಸರ್ ಇದಾರಲ್ಲ, ಅವ್ರು ಆತರ ಮಾಡಿಸ್ತಾರೆ.
ಹ್ಮ್ ಹ್ಮ್
ಅವ್ರಿಗೇನಂದ್ರೆ ಎಲ್ಲ ಆಕ್ಟರ್ಸ್ ಯಾರ್ಯಾರು ಆಕ್ಟ್ ಮಾಡ್ತಾ ಇರ್ತಾರೆ ಅವರೆಲ್ಲ ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ಆಕ್ಟ್ ಮಾಡ್ಬೇಕು ಸ್ಕ್ರೀನ್ ಮೇಲೆ.
ಹ್ಮ್ ಹ್ಮ್
ಅದೊಂದೇ ಅವ್ರ, ಅದನ್ನ ಬಿಟ್ರೆ ಬೇರೆ ಏನು ಕೇಳಲ್ಲ. ಎಲ್ಲಾರನ್ನೂ ಆತರ ಟ್ರೈನ್ ಮಾಡ್ತಾರೆ, ಆಕ್ಟ್ ಮಾಡ್ತೀರಾ ಮುಗೀತು, ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಆಚೆ, ಅಷ್ಟೇ.
ಹ್ಮ್ ಹೌದು. ಹ್ಮ್
ಹಂಗಾಗಿ ಅವರು ಒಳ್ಳೆ ಪಳಗಿದ್ದಾರೆ ಆಗ್ಲಿಂದನೂ ಆಕ್ಟ್ ಮಾಡಿ ಮಾಡಿ ಮಾಡಿ, JRM studios ಎಲ್ಲ ಆಕ್ಟ್ ಮಾಡಿ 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 ಅದೊಂದು ಎಕ್ಸ್ಪೀರಿಯನ್ಸ್ ಆಗಿ ಅದೊಂದು ನಮ್ಗೆ ಈಗ ಫಸ್ಟ್ ಟೈಮ್ ನಾನು ನೀವು ಮಾತಾಡ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ನಾವೇ ಒಂದ್ 4-5 ಸಿನಿಮಾ ಆಕ್ಟ್ ಮಾಡ್ಬಿಟ್ರೆ 5ನೇ ಸಿನಿಮಾಗೆ ನಮ್ಗೆ ಅದೊಂದು ಕೋಆರ್ಡಿನೇಷನ್ ಚೆನ್ನಾಗಿ ಆಗ್ಬಿಡುತ್ತೆ.
Correct correct correct.
So ಅದು ಎಲ್ಲೋ ಒಂದ್ ಕಡೆ ನಮ್ ಫ್ರೆಂಡ್ಶಿಪ್ ಚೆನ್ನಾಗಿದ್ದಾಗ, ಒಂದು ಕೋಆರ್ಡಿನೇಷನ್ ಚೆನ್ನಾಗಿದ್ದಾಗ, ಸೊ ಆನ್ ಸ್ಕ್ರೀನ್ ನಮ್ಗೆ ಜಾಸ್ತಿ ಕಷ್ಟ ಅನ್ಸಲ್ಲ, ಈಸಿಯಾಗಿ ಸ್ವಲ್ಪ ಚೆನ್ನಾಗಿ ಕೋಆರ್ಡಿನೇಷನ್ ಚೆನ್ನಾಗಿ ಬಿಲ್ಡ್ ಆಗುತ್ತೆ.
ಹ್ಮ್ ಕರೆಕ್ಟ್. ಹೌದು
ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಎಲ್ಲೋ ಒಂದು ಇರ್ಸು ಅಂದ್ರೆ ಏನೋ ಫಸ್ಟ್ ಟೈಮು ಏನ್ ಅನ್ಕೊಂತಾರೆ ಏನೋ ಈ ತರ ಮಾಡಿದ್ರೆ, ಬಟ್ ತುಂಬಾ ಆಕ್ಟ್ ಮಾಡಿದ್ಮೇಲೆ ನಮ್ಗೊಂದು ಫ್ರೀಡಮ್ ಇರುತ್ತೆ.
ಹೌದು. ಇರ್ಸ್ ಮುರ್ಸಿರುತ್ತೆ. ಹ್ಮ್ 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 <laughs>
ಸೊ ಇಂಪ್ರೂವೈಸೇಷನ್ ಮಾಡ್ಬೋದು, ಏನೋ ಒಂದು ಕಿತಾಪತಿ ಮಾಡ್ತಾ ಇರ್ಬೋದು, ಅವಾಗ ಏನೋ ಒಂದು ಆ್ಯಡ್ ಆಗ್ತಾ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹೌದು. ಅಂಡ್ ಗೊತ್ತಿಲ್ದೇನೆ ಆನ್ ಸ್ಪಾಟ್ ಅಲ್ಲೂ ಇಂಪ್ರೊವೈಸೇಷನ್ ಎಲ್ಲ ಆಗ್ತಾನೆ ಇರುತ್ತೆ.
ಆನ್ ಸ್ಪಾಟ್ ಸಿಗುತ್ತೆ. ಹಾ ಹೌದು. ಹಂಗಾಗಿ ಈಗ ನಂದು ಭವ್ಯಂದು ತುಂಬಾ
ಹೌದು.
ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಹಿಟ್ಟಾಗಿರೋದು.
ಹ್ಮ್ ಹ್ಮ್
ಸೊ ಯಾಕೆಂದ್ರೆ ಇದೇ ಕಾರಣ, ಸುಮ್ಮನೆ ಇರಲ್ಲ, ಅವಳು ಏನಾರು ಇಂಪ್ರೂವೈಸ್ ಮಾಡ್ತಾ ಇರ್ತಾರೆ, ನಾನು ಏನೋ ಮಾಡ್ತಾ, ಅದು ಚೆನ್ನಾಗಿ ವರ್ಕೌಟ್ ಆಗ್ಬಿಟ್ರೆ ನಮ್ಮ ವಯಸ್ಸರು ಹಾ ಮಾಡಿ ಮಗ.
ಹೌದು. <laughs> ಅಂಡ್ ನೀವು ಹೇಳ್ದಂಗೆ ಎಕ್ಸ್ಪೀರಿಯನ್ಸ್ ಅದು ಅಂದ್ರೆ ಅವ್ರ ಜೊತೆ ಒಬ್ರ ಜೊತೆ ಆಕ್ಟ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಆ್ಯಡ್ ಆನ್ ಆಗುತ್ತೆ.
ಹೌದು.
ಅಂಡ್ ಬೇರೆ ಆಕ್ಟರ್ಸ್ ಸಹ ಇದ್ದಾರೆ, ಪ್ರತೀಕ್ ಶೆಟ್ಟಿ, ಸುಪ್ರೀತ್ ಕಾಟಿ ಅವರು, ಕಾರ್ತಿಕ್ ರೆಡ್ಡಿ, ಇವರು ಎಲ್ಲ ಅವ್ರದೇ ಒಂದು ಮ್ಯಾನರಿಸಮ್ಗೆ ಫೇಮಸ್ ಅಲ್ವಾ?
ಹಾ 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 ಹೌದು.
ಅಂಡ್ ಅವ್ರ ಆಕ್ಟರ್ಸ್ ಎಲ್ಲ ಈಗ ಹುಡುಗಿರ್ ಒಂದ್ ಪೇರ್ ಜೊತೆ ಕೆಲಸ ಮಾಡ್ಕೊ, ಹುಡುಗರ ಜೊತೆ ಇರೋ ಒಂದು ಮಸ್ತಿ ಇರುತ್ತಲ್ಲ ಸೆಟ್ ಅಲ್ಲಿ, ಹೇಗೆ ಅದು?
ಅದೇನೆ ಅಂದ್ರೆ ನಮ್ಗೆ ಟೆನ್ಷನ್ ಜಾಸ್ತಿ ಇರಲ್ಲ ಆಕ್ಟಿಂಗ್, ಇದನ್ ಮಾಡ್ಬೇಕು ಅದನ್ ಮಾಡ್ಬೇಕು ಅಂತ.
ಹೌದೌದು.
ಸೊ ಯಾಕೆಂದ್ರೆ ನಾವು ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತೀವಲ್ವಾ, ಸೊ ಅದಕ್ಕೆ ನಮ್ಗೆ ಆಕ್ಟಿಂಗ್ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಅಯ್ಯಯ್ಯೋ ಮರ್ತ್ಬಿಟ್ರೆ ಈ ತರ ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಆ ಪಾರ್ಟ್ ಬಿಟ್ಟು ಬೇರೆ ಎಲ್ಲ ಫನ್ನೇ, ಎಂಟರ್ಟೈನ್ಮೆಂಟೇ.
ಹ್ಮ್ ಹೌದು. <laughs>
ಅಲ್ಲಿ ಏನಾದ್ರು ಅಲ್ಲಿ ಮಧ್ಯ ಏನಾದ್ರು ಅಂದ್ರೆ ಮಿಸ್ಟೇಕ್ ಆಗ್ತಾ ಇರುತ್ತೆ, ಏನೋ ಹೇಳಕ್ ಹೋಗಿ ಏನೋ ಹೇಳ್ಬಿಡ್ತೀವಿ, ಈ ತರ ಒಂದು ಅದು ಇನ್ನ ಚೆನ್ನಾಗ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಈ ಅಂದ್ರೆ ಸ್ಪಾಟಲ್ಲಿ ಬರೋ ಫನ್ನೇ ಬೇರೆ ಮೇಡಮ್.
ಹೌದು. ನೀವು
ಯಾಕೆಂದ್ರೆ ನಾವು ಫನ್ ಮಾಡ್ಕೊಂಡೇ ಒಂದು ಆಕ್ಟ್ ಮಾಡ್ಬೇಕು ಅಥವಾ ಶೂಟಿಂಗ್ ಮಾಡ್ಬೇಕು.
ಹ್ಮ್
ಮಧ್ಯೆ ಎಲ್ಲೋ ಒಂದ್ ಕಡೆ ಏನೋ ಒಂದ್ ನೆಗೆಟಿವ್ ಆಗ್ಬಿಟ್ರೆ ಇಡೀ ಶೂಟಿಂಗ್ ಮುಗಿಯೋವರೆಗೂ ನಮ್ಗೆ ಏನೋ ಒಂಥರ, ಆಮೇಲೆ ಕ್ಯಾಮ್ರಾ ಫೇಸ್ ಮಾಡ್ಬೇಕು ನಮ್ಗೆ ಕಾನ್ಫಿಡೆನ್ಸ್ ಇರಲ್ಲ.
ಹ್ಮ್
ಮೈಂಡಲ್ಲಿ ಏನೋ ಇಟ್ಕೊಂಡು ನಾವು ಆಕ್ಟ್ ಮಾಡಕ್ ಬಂದ್ರೆ ಅದು ಈಸಿಯಾಗಿ ನಾವ್ ಯಾರಿಗ್ ಬೇಕಾದ್ರೆ ಮೋಸ ಮಾಡ್ಬೋದು, ಕ್ಯಾಮ್ರಾಗೆ ಅದು ಗೊತ್ತಾಗ್ಬಿಡುತ್ತೆ.
<laughs> ಹೌದೌದು, ನೀವು ಹೇಳಿದ್ದು 100ಕ್ಕೆ 100 ಸತ್ಯ.
ಹಾ ನಾವು
ಅದೊಂದು ಸೆಟ್ಟಲ್ಲೂ ಸಹ ಎನಿವೇ ನೀವು ಕೆಲವುದು most of them comedy content ಇರೋದ್ರಿಂದ ಸೆಟ್ಟಲ್ಲೂ ಫನ್ ಇದ್ರೆ ಅದು ಎಲಿವೇಟ್ ಆಗತ್ತೆ ಅಂತಾನೆ ಹೇಳ್ಬೋದು.
ಹಾ ಆಮೇಲೆ ಈ ಮೋಹಿತ್ ಸರ್ ಅದನ್ನೇ ಪ್ರಿಫರ್ ಮಾಡೋದು.
ಹ್ಮ್ ಹಾ ಹ್ಮ್
ಸುತ್ತಮುತ್ತ ಯಾರ್ಯಾರು ಆಕ್ಟ್ ಮಾಡ್ತಾರೆ ಅವರೆಲ್ಲ ನೆಗೆಟಿವ್ ಪೀಪಲ್ ಇರಬಾರ್ದು.
ಹ್ಮ್
ನೆಗೆಟಿವಿಟಿ ಇರೋರು ಏನೋ ಒಂದು ಸುಮ್ಮನೆ ಅಯ್ಯ ಹಾಗ್ ಮಾಡಲ್ಲ, ಇದ್ ಮಾಡಲ್ಲ, ಈ ತರ ಒಂದು ಮಾಡ್ತಾ ಇದ್ರೆ ಅವ್ರನ್ನ ತೆಗೆದ್ಬಿಡ್ತಾರೆ. ಬೇಡ, ನೆಕ್ಸ್ಟ್ ಟೈಮಿಂದ ಎಂಕರೇಜ್ ಮಾಡಕ್ ಹೋಗಲ್ಲ ಅವರು.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದು ಸ್ಪಾಟ್ ಅಲ್ಲಿ ಒಂದು ಆಕ್ಟ್ ಮಾಡ್ಬೇಕಾದ್ರೆ ಒಂದು ಸಿನಿಮಾ ಚೆನ್ನಾಗ್ ಆಗ್ಬೇಕು ಅಂದ್ರೆ ಅಲ್ಲಿ ಕಂಪ್ಲೀಟ್ ಎಲ್ಲ ಪಾಸಿಟಿವ್ ಆಗಿರೋರೇ ಇರ್ಬೇಕು.
ಖಂಡಿತ ಟ್ರೂ.
ಸೊ ಅದು ಎಲ್ಲೋ ಒಂದ್ ಕಡೆ ಒಳ್ಳೆ ಸಿನಿಮಾನ ಆಚೆ ಬರಕ್ಕೆ ರೀಸನ್ ಆಗುತ್ತೆ. ನಾವು ಮೈಂಡಲ್ಲಿ ಏನೋ ಇಟ್ಕೊಂಡು, ಮನ್ಸಲ್ಲಿ ಏನೋ ಇಟ್ಕೊಂಡು, ಇಲ್ಲ ಆಚೆ ಆಕ್ಟ್ ಮಾಡೋದೊಂದು, ಮನ್ಸಲ್ಲಿ ಏನೋ ಒಂದು ಈಗೋ ಇಟ್ಕೊಂಡು ಅದು ಯಾವ್ದು ವರ್ಕೌಟ್ ಆಗಲ್ಲ ಇಲ್ಲಿ.
ಆಗೋದಿಲ್ಲ.
ಆಮೇಲೆ ನಾವು ಅಷ್ಟೇ ಜಾಸ್ತಿ ಕೆಲಸ ಮಾಡ್ತಾ ಇರ್ತೀವಿ, ಸಡನ್ ಆಗಿ ಏನೋ ಒಂದು ಈಗೋ ದೂರ ಬಂದ್ಬಿಡ್ಬೇಕು. ನಾವು ಅಲ್ಲೇನೋ ಆಕ್ಟ್ ಕಷ್ಟಪಟ್ಟು ಮಾಡಕ್ ಹೋದ್ರು ಕ್ಯಾಮ್ರಾ ಕಂಡಿಡಿದ್ ಬಿಡುತ್ತೆ.
ಅದು ಸರಿ ಹೋಗೋದಿಲ್ಲ, ಆಮೇಲೆ ರಿಸಲ್ಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಕ್ಯಾಮ್ರಾ ಕಂಡಿಡಿದ್ ಬಿಡುತ್ತೆ, ಇವ್ನ್ ಮನ್ಸಲ್ಲಿ ಏನೋ ಇಟ್ಕೊಂಡು ಬಂದು ಆಕ್ಟ್ ಮಾಡ್ತಾ ಇದ್ದಾನೆ, ದೂರ ಉಳಿದ್ಬಿಡುದು, ಎಲ್ಲೋ ಬೇರೆ ಒಂದೊಂದ್ ಕಡೆ ಸಿಗುತ್ತೆ ಅಂತ.
ಖಂಡಿತ ನೀವ್ ಹೇಳ್ದಂಗೆ ಕ್ಯಾಮ್ರಾ ಎಲ್ಲಾನು ಕಂಡಿಡ್ಬಿಡುತ್ತೆ. ಅಂಡ್ ಇವಾಗ ಕ್ಯಾಮ್ರಾ ಎಲ್ಲ ಕಂಡಿಡಿಯುತ್ತೆ ಒಂದ್ ಅರ್ಥ ಮಾಡ್ಕೊಂಡಿದೀವಿ. ಈ short films ಅನ್ನೋ ಒಂದ್ ಹೊಸ ಜಾನರ್ ಇವಾಗ, ಅಂದ್ರೆ ಸುಮಾರು ವರ್ಷಗಳಿಂದ short films ಅನ್ನೋದು ಓಡ್ತಾ ಇದೆ. ಯಾವ ವಯಸ್ಸಿನವರು ಜಾಸ್ತಿ short films ನ ನೋಡ್ತಾರೆ ಅನ್ಸುತ್ತೆ? ಈ ಅನಾಲಿಟಿಕ್ಸ್ ಯೂಟ್ಯೂಬ್ ಅಲ್ಲಿ ಓಡೋದು, ಈ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ ನಮ್ಮ ಒಂದು, ನಮ್ಗೇನೋ ಒಂದು ಚಿಕ್ಕ ಸ್ಕ್ರಿಪ್ಟ್ ಹೊಳಿಯುತ್ತೆ, ಇದನ್ನ ನೋಡಿದ್ರೆ ಜನ ನಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಮಾಡ್ತೀವಿ.
ಹೌದೌದು,
ಯಾವ ಜನರು ಇದನ್ನ ತುಂಬಾ ಅಬ್ಸರ್ವ್ ಮಾಡಿ ನೋಡ್ತಾರೆ ಅನ್ಸುತ್ತೆ? ಅಂಡ್ ಈ ಒಂದು ಯೂಟ್ಯೂಬ್ ಅನಾಲಿಟಿಕ್ಸ್ ನ short film ಪ್ರಪಂಚದಲ್ಲಿ ಹೇಗ್ ನೀವು ಅನಲೈಸ್ ಮಾಡಿದ್ದೀರಾ?
18+ ಜಾಸ್ತಿ ನೋಡ್ತಾರೆ ಮೇಡಮ್.
ಹ್ಮ್ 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 ಹ್ಮ್
35, 40 ಇಲ್ಲಿವರೆಗೂ ನೋಡ್ತಾರೆ. 50 ಏಜ್ ಆಗಿರೋರು ನೋಡಿದ್ದಾರೆ ನಮ್ಮ ಶಾರ್ಟ್ ಫಿಲ್ಮ್ಗಳನ್ನ. ಅಜ್ಜಿರು ಎಷ್ಟೊಂದ್ ಜನ ನೋಡಿರೋರು ಇದ್ದಾರೆ.
ಹ್ಮ್
ಅಂದ್ರೆ ಈ ಏಜ್ ಗ್ರೂಪ್ ಅವ್ರು ಜಾಸ್ತಿ, ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಇದ್ದಾರೆ.
ಹೌದು. ಹ್ಮ್ ಹ್ಮ್
ಈಗ ಮದ್ವೆ ಆಗಿರೋರು, ಮದ್ವೆ ಆಗಿ 5 ವರ್ಷ 10 ವರ್ಷ, ಅದೇ ಹೇಳಿದ್ನಲ್ಲ 18 ಇಂದ ಒಂದ್ 40 ಏಜ್ವರೆಗೂ ನೋಡಿದ್ದಾರೆ.
ಎಸ್.
ಈ ಪ್ರೊಫೆಷನ್ ಜಾಸ್ತಿ ಇದೆ.
ಆಮೇಲೆ ಎಲ್ರು ಒಂಥರ ಹೆಂಗೋ ರಿಲೇಟ್ ಮಾಡ್ಕೋಬಹುದು ಕಥೆನ.
ಹಾ ಹಾ ನಿಜ ಜೀವನದಲ್ಲಿ ಅವರು ಕೆಲವೊಂದು ಇನ್ಸಿಡೆಂಟ್ ಅಂತೂ ಅವ್ರಿಗೆ ನಮ್ಗೆ ನಡೆದಿದೆಯೇನೋ ಅನ್ನೋ ತರನೇ ಇರುತ್ತೆ, ಹಂಗಾಗಿ ಅವ್ರು ಕನೆಕ್ಟ್ ಆಗ್ಬಿಡ್ತಾರೆ.
ಹೌದು. ಹೌದು. ಎಸ್. ಅಂಡ್ ಕೆಲವು short film ಇವಾಗ ಎಲ್ಲಿಂದ ಬರ್ತಿರೋ ನೀವೆಲ್ಲ, ಆ ಒಂದು short film ಏನಿದೆ, ಹಾ, ಅದು ಹೇಗೆ ನೀವು ಫಸ್ಟೇ ಒಂದ್ ಇಷ್ಟು ಎಪಿಸೋಡ್ಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದ ಅಥವಾ ಜನರ ಒಂದು ರೆಸ್ಪಾನ್ಸ್ ನೋಡ್ತಾ ಹೋಗಿ ಎಪಿಸೋಡ್ಸ್ ಡೆವಲಪ್ ಆಯ್ತಾ?
ಹಾ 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 ಅದೊಂದು ಜಾನರ್ ಬೇರೆ ಇರುತ್ತೆ. ಇಲ್ಲ, ಅದು ಹೇಮಂತ್ ಅಂತ ಇನ್ನೊಬ್ರು ಮಾಡಿದ್ದು ಡೈರೆಕ್ಷನ್.
ಹ್ಮ್
ಸೊ ಅವರು ಫಸ್ಟ್ 2 ಎಪಿಸೋಡು ಪ್ಲಾನ್ ಮಾಡ್ಕೊಂಡಿದ್ರು.
ಹ್ಮ್
ಸೊ ಫಸ್ಟ್ 2 ಎಪಿಸೋಡ್ ಅಲ್ಲಿ ಆಕ್ಟ್ ಮಾಡಿ ಒಂದು ಚೆನ್ನಾಗ್ ಆಯ್ತದು.
ಹ್ಮ್
ಸೊ ಅದಾದ್ಮೇಲೆ ಅದು ಕಂಟಿನ್ಯೂಷನ್ ಅವ್ರ ಮೈಂಡಲ್ಲಿ ಉಳಿದಿರೋದು ಇನ್ನೊಂದ್ 3 ಎಪಿಸೋಡ್ ಮಾಡೋಣ ಅಂತ, ಸ್ವಲ್ಪ ಟೆಕ್ನಿಕಲ್ ಎಲ್ಲ ಚೆನ್ನಾಗಿ ಮಾಡೋಣ ಅಂತ ಮಾಡಿದ್ದು.
ಹ್ಮ್ ಹ್ಮ್
ಅದು ಚೆನ್ನಾಗೋಯ್ತು. ಅದೊಂದು ಒಂಥರ ಥ್ರಿಲ್ಲರ್ ತರ ಹೋಗಿ ಒಂದ್ಸಲ ಫನ್ ತರ ಹೋಗ್ತಾ ಇರುತ್ತೆ.
ಹ್ಮ್ ಹೌದು.
ಅದೊಂದು ಈ ಅಂದ್ರೆ ಈ ಪ್ರೈಮಲ್ಲಿ ನೆಟ್ಫ್ಲಿಕ್ಸ್ ಅಲ್ಲೆಲ್ಲ ನಿಮ್ಗೆ ಬೇರೆ ತರ ಒಂದು ಸೀರೀಸ್ಗಳು ಬರುತ್ತಲ್ಲ, ಈ ತರ ಒಂದು ಕ್ಯಾಟಗರಿಗೆ ಸೇರಿಸ್ಬೋದು ಅದನ್ನ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಒಂದ್ 12 minutes entertainment full fun ಮಾಡ್ಕೊಂಡು ಮರ್ತ್ಬಿಡ್ತೀವಲ್ಲ, ಆ ಥರದ್ದು ಬರಲ್ಲ ಅದು.
ಹ್ಮ್
ಸೊ ಒಂದು 5 ಎಪಿಸೋಡ್ 10 ಎಪಿಸೋಡ್ ಬರುತ್ತಲ್ಲ, ಆ ಥರ ಒಂದು ಕ್ಯಾಟಗರಿ.
ಎಸ್ ಎಸ್.
ಇವಾಗ ಅವ್ರದ್ದೇ ಬೇರೆ, ಅವರು ಈ ಜಾನರ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಶೆಟ್ರು ಸಂಸಾರ ಅಂತ ಮಾಡಿದ್ರು, ಅದು ತುಂಬಾ ಚೆನ್ನಾಗಿ ಇಟ್ಟಾಯ್ತು. ಪ್ರತೀಕ್ ಅವ್ರದ್ದೇನೆ, ಅವರೇ ಡೈರೆಕ್ಷನ್ ಮಾಡಿರೋದು.
ಹ್ಮ್ ಹಾ
ಇವರು ಎಲ್ಲಿಂದ ಬರ್ತೀರಾ ನೀವೆಲ್ಲ ಮಾಡಿ.
ಹಾ ಹಾ
ಸೊ ಇವಾಗ ನಡೀತಾ ಇದೆ, ಅವರು ಮಾಡ್ತಾ ಇದ್ದಾರೆ, ಈ ಜಾನರಲ್ಲೇ ಮಾಡ್ತಾ ಇದ್ದಾರೆ ಅವರು.
ಅಂದ್ರೆ ಇನ್ನೊಂದೇನಾಗುತ್ತೆ ಅಂದ್ರೆ, ಈ ತರ ಒಂದ್ ಏನೋ ಒಂದು ಜನರಿಗೆ ರಿಲೇಟ್ ಆಗುತ್ತೆ ಅಂತ ಅನ್ಕೊಂಡು ಯಾವ್ದಾದ್ರು ಕಥೆ ಮಾಡಿದಾಗ ಕೆಲವು ಸರ್ತಿ ಈಗ ನಮ್ ಯೂಟ್ಯೂಬ್ ಅಥವಾ ಯಾವ್ದೇ ಪ್ಲಾಟ್ಫಾರ್ಮ್ ಹೇಗೆ ಅಂದ್ರು ಒಳ್ಳೇದೇನಿರುತ್ತೆ ಕೆಟ್ಟದ್ದು ಇದೇ ಇರುತ್ತೆ ಅನ್ನೋ ಹಾಗೇನೆ ಪಾಸಿಟಿವ್ ಆಗಿ ಎಷ್ಟು ಜನ ವ್ಯೂಸ್ ನೋಡಿ ಇಷ್ಟಪಟ್ರು ಒಂದೋ ಎರಡೋ ಇದೇನೋ ಚೆನ್ನಾಗಿರ್ಲಿಲ್ಲ, ಇದೇನೋ ಹೀಗಿತ್ತು ಅಂತ ಹೇಳೋರು ಇರ್ತಾರೆ. ಅದನ್ನೆಲ್ಲ ಆಸ್ ಅನ್ ಆಕ್ಟರ್ ಆರ್ ಅಂದ್ರೆ ಈಗ ಒಬ್ಬ ಎಂಟರ್ಟೈನ್ಮೆಂಟ್ ಕೊಡೋ ವ್ಯಕ್ತಿಯಾಗಿ ನೀವ್ ಹೇಗ್ ಸ್ವೀಕರಿಸ್ತೀರಾ?
ಮೇಡಮ್, ಈಗ ನಾನೇನೋ ಒಂದು ಜಡ್ಜ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ರೀಸನ್ ಇರಬೇಕು.
ಹ್ಮ್ ಹ್ಮ್
ನನ್ಗೇನ್ ಇಷ್ಟ ಆಗಿಲ್ಲ ಅಂತ, ನಾನು ಇಷ್ಟ ಆಗಿಲ್ಲ, ಈ ಪಾರ್ಟ್ ನನ್ಗೆ ಇಷ್ಟ ಆಗ್ಲಿಲ್ಲ, ಇದು ಹಿಂಗಿದೆ ಅಂತ ಹೇಳಿದಾಗ ನಾವು ಅದನ್ನ ಸರಿ ಮಾಡ್ಕೊಬೋದು.
ಹ್ಮ್ ಹ್ಮ್
ಇದು ನೀನ್ ಮಾಡಿರೋದೇ ಸರಿ ಇಲ್ಲ, ಏ ಏನ್ ದಬ್ಬ ತರ ಮಾಡಿದೀರಾ, ಇವೆಲ್ಲ ಯಾರಂದ್ರೆ ಅವರು ಏನ್ ಮಾಡಿದ್ರು ಒಪ್ಪಲ್ಲ ಅವರು.
ಹ್ಮ್ ಹ್ಮ್ ಕರೆಕ್ಟ್.
ಕೆಲವೊಂದ್ ಕೆಟಗರಿ ಇರ್ತಾರೆ, ಏನ್ ಮಾಡಿದ್ರು ಒಪ್ಪಲ್ಲ ಅವರು. ನೀವ್ ಎಂತ KGF ಎಂತ ಕಾಂತಾರ ಸಿನಿಮಾನೇ ಕೊಡ್ರಿ, ಅದ್ರಲ್ಲೂ ಉಳುಕ್ ಹುಡುಕ್ಬೇಕು ಅಂತಾನೆ ಇರ್ತಾರೆ ಕೆಲವೊಬ್ರು. ಅವ್ರಿಗೆ ಏನಂದ್ರೆ ಜೀವನದಲ್ಲಿ ಏನಾರ ಒಂದ್ ಮಾಡ್ಬೇಕು ಅಂತ ಇರ್ತದೆ ಆಸೆ, ಅವ್ರು ಮಾಡ್ಕೊಳಕ್ ಆಗಿರಲ್ಲ.
ಹ್ಮ್
ಕ್ಯಾಮ್ರಾ ಮುಂದೆನೆ ಬರಕ್,
ಹೌದು. ಹ್ಮ್
ಅಂದ್ರೆ ಕ್ಯಾಮ್ರಾ ಮುಂದೆ ಬರಕ್ಕೆ ಫಿಯರ್ ಅವ್ರಿಗೆ.
ಹ್ಮ್
ಸೊ ಅವರು ನಾವೆಲ್ಲ ಮಾಡ್ತಾ ಇರೋ ಸ್ಥಾನಕ್ಕೆ ಅವ್ರು ಬರ್ಬೇಕು ಅಂತ ಅನ್ಕೊಂಡಿರ್ತಾರೆ, ಆಗಿರಲ್ಲ. ಸೊ ಆ ಫ್ರಸ್ಟ್ರೇಷನ್ ನ ಬೇರೆ ಎಲ್ಲೂ ತೀರ್ಸ್ಕೊಂತ ಇರಲ್ಲ, ಅವ್ರ ಕಮೆಂಟ್ ಅಲ್ಲಿ ಬಂದು ಟೈಪ್ ಮಾಡಿ ತೀರ್ಸ್ಕೊಂತ ಇರ್ತಾರೆ ಅಷ್ಟೇ, ಬೇರೆ ಏನೇನಿಲ್ಲ.
<laughs> ಸೊ ಅಂತ
ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಬಟ್ ನಮ್ಮಲ್ಲಿ ಏನಾದ್ರೂ ಮಿಸ್ಟೇಕ್ ಇದ್ದು ಇದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರಲ್ಲ, ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತೀವಿ.
ಹ್ಮ್ ಅಂಡ್ ನೀವ್ ಹೇಳ್ದಂಗೆ ಆ ಥರದ್ದು ಎಲ್ಲ ಪಾಸಿಟಿವ್ ಆಗಿ, ಯಾಕಂದ್ರೆ ಅವ್ರು ನಿಮ್ಮನ್ನ ಇಷ್ಟಪಡುವಾಗ ಏನೋ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಅಂತ ತುಂಬಾ ಒಳ್ಳೆ, ಅಂದ್ರೆ ಏನ್ ಅದಕ್ಕೆ ಏನಂತಾರೆ, ರಿಪ್ಲೈ ಕೊಟ್ಟಾಗ ಒಂದ್ ಫೀಡ್ಬ್ಯಾಕ್ ತುಂಬಾ.
ಹಾ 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 ನಾನು ಅದಕ್ಕೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯಾರೇ ಮೆಸೇಜ್ ಮಾಡಿದ್ರು ನಾನು ನೋಡ್ತೀನಿ. ಏನಾದ್ರೂ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ರೆ ಅದನ್ನ ರಿಸೀವ್ ಮಾಡಿ ರಿಪ್ಲೈ ಮಾಡ್ತೀನಿ ನಾನು.
ಎಸ್, ಹೌದು. ಅಂಡ್ ಹ್ಮ್
ಯೂಟ್ಯೂಬ್ ಕಮೆಂಟ್ಸ್ ಅಷ್ಟೇ ನೋಡ್ತಾ ಇರ್ತೀನಿ ನಾನು. ಅದ್ರಲ್ಲಿ ಕೆಲವೊಬ್ರು ಇರ್ತಾರೆ, ಏನ್ ಸಮಾಜಕ್ಕೆ ಏನ್ ಸಂದೇಶ ಕೂಡ ಕೊಟ್ಟಿದ್ದೀರಾ ನೀವು, ಸಂದೇಶ ಎಲ್ಲಿ ಹುಡುಕಿದ್ರು ಸಂದೇಶಗಳು ಸಿಗ್ತವೆ, ನೀವು ತಗೊಳ್ಳೋದ್ರ ಮೇಲೆ ಹೋಗುತ್ತೆ ಅದನ್ನ.
<laughs> ಕರೆಕ್ಟ್. ಅಂಡ್ ನಮ್ ಪರ್ಪಸ್ ಎಷ್ಟೊಂದ್ರಲ್ಲಿ ನಗ್ಸ್ಬೇಕಂತಿರುತ್ತೆ, ಅದೇ ನಮ್ ಸಂದೇಶ ಒಂಥರ
ನಗಿಸ್ಬೇಕು ಎಂಟರ್ಟೈನ್. ಮೇಡಮ್, ಜೀವನದಲ್ಲಿ ಏನೋ ಕಳ್ಕೊಂಡು ಏನೋ ಟೆನ್ಷನ್ ಆಗಿ ಫ್ರಸ್ಟ್ರೇಷನ್ ಆಗ್ಬಿಟ್ಟಿರ್ತಾರೆ, ಅವ್ರಿಗೊಂದ್ 10 ನಿಮಿಷ ನಕ್ಬಿಟ್ರೆ ಅದಕ್ಕಿಂತ ಇನ್ನೇನ್ ಬೇಕು, ಅದಕ್ಕಿಂತ ಒಳ್ಳೇದು ಇನ್ನೇನ್ ಮಾಡ್ಬೋದು ಜನಕ್ಕೆ.
ಅಲ್ವಾ? ಖಂಡಿತ ಖಂಡಿತ.
ನೀವು ನಂಬಲ್ಲ, ಎಂತೆಂತ ಎಕ್ಸಾಂಪಲ್ಗಳು ನಮ್ಗೆ ಇದಾವೆ ಅಂದ್ರೆ, ಎಷ್ಟೊಂದ್ ಜನ ಮೆಸೇಜ್ ಹಾಕ್ತಾರೆ, ನಮ್ಗೆ ಸರ್ಜರಿ ಆಗಿದೆ, ಡಯಾಲಿಸಿಸ್ ನಡೀತಿದೆ, ನಿಮ್ video ನೋಡ್ಬಿಟ್ಟು ನಾವು ಅದನ್ನ ನೋವನ್ನ ಮರಿ, ಈ ತರ ಎಲ್ಲ ಎಷ್ಟು ಮೆಸೇಜ್ಗಳು ಕಮೆಂಟ್ಸ್ಗಳು ಲೈವ್ ಆಗಿ ನಮ್ಗೆ ಸಿಕ್ಬಿಟ್ಟು ಹೇಳಿದ್ದಾರೆ.
ಹ್ಮ್ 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 ಸೋ ಸ್ವೀಟ್. ಹೌದು.
ಇಲ್ಲೇ ಮಲ್ಲೇಶ್ವರಮಲ್ಲಿ ನನ್ಗೆ ಸಿಕ್ಕಿದ್ರು ಒಬ್ರು ಲೇಡಿ, ಕಾಫಿ ಕುಡಿತಾ ನಿಂತಿದ್ದೀವಿ, ಅವ್ರು ಬಂದ್ಬಿಟ್ಟು ಹಿಂಗೆ ರಿಪೋರ್ಟ್ ಎಲ್ಲ ತೋರಿಸ್ಬಿಟ್ರು, ನನ್ಗೆ ಡಯಾಲಿಸಿಸ್ ನಡೀತಿದೆ, ಡೈಲಿ ನಿಮ್ video ನೋಡ್ಬಿಟ್ಟು ನಾನು ಇದು ಮಾಡ್ಕೊಂಡು ತುಂಬಾ thanks ಅಪ್ಪ, ಹಿಂಗೆ ಮಾಡ್ತಾ ಇರಿ ಹಂಗೆ ಅಂತ.
ಹ್ಮ್ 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 ಹ್ಮ್
ನೋಡಿ, ಇಷ್ಟೇ ನಮಗ್ ಬೇಕಾಗಿರೋದು, ಏನೇನಿಲ್ಲ.
ಅಷ್ಟೇ, ಖಂಡಿತ, ವೆರಿ ಟ್ರೂ.
ಅದ್ರ ಮಧ್ಯೆ ಕೆಲವೊಬ್ರು ಅವ್ರ ಬಗ್ಗೆ ತಲೆ
ಅಲ್ಲ, ಇದನ್ನೇ ತಗೊಳಕ್ಕೆ ತುಂಬಾ ಇದೆ, ಅವಾಗ ಅದು ಲೆಕ್ಕಕ್ಕೂ ಬರೋದಿಲ್ಲ ನೀವ್ ಹೇಳ್ದಂಗೆನೆ.
ಈ ಸಾಕು ನಮ್ಗಿದು, ನಮ್ಗೆ ಲೆಕ್ಕಕ್ಕೆ ಬರಲ್ಲ.
ಅಂಡ್ ಈ ಒಂದು ಕಾಮಿಡಿ ಜಾನರ್ ಅನ್ನೋದು ನಿಮ್ಗೇನ್ ಹೊಸದಲ್ಲ, ಮುಂಚಿಂದನೂ ನೀವು ನಗ್ಸೋದೊಂದು ಟ್ಯಾಕ್ಟಿಕ್ ಗೊತ್ತು ನಿಮ್ಗೆ, ಜನರು ಏನೇನ್ ಇಷ್ಟಪಡ್ತಾರೆ ಅನ್ನೋದು. ಆದ್ರೆ ಯಾವಾಗಾರು ಬೇರೆ ರೀತಿಯ ಜಾನರ್ನ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಅನ್ಸಿದ್ಯಾ? ಕಂಪ್ಲೀಟ್ಲಿ ಕಾಮಿಡಿ ಬಿಟ್ಟು ಕಂಪ್ಲೀಟ್ಲಿ ಬೇರೆ ಜಾನರ್ನ ಅಟೆಂಪ್ಟ್ ಮಾಡ್ಬೋದು ಅಂತ?
ಮೇಡಮ್, ಮಾಡ್ಬೋದು, ಮಾಡಬಾರ್ದು, ಒಬ್ಬ ಕಲಾವಿದಾಗಿ ಮಾಡ್ಲೇಬೇಕು ಆ ಥರದ್ದೆಲ್ಲ.
ಹ್ಮ್
ಬಟ್ ಇವಾಗ ಏನಂದ್ರೆ ನಾವ್ ಏನ್ ಮಾಡಿದ್ರು ನೋಡ್ತಾರೆ ಜನ ಅನ್ನೋ ಪೊಸಿಷನ್ ಅಲ್ಲಿ ನಾವಿಲ್ಲ.
ಹಾ
ಒಬ್ರು ಸ್ಟಾರ್ಗಳು ಅವ್ರು ಏನ್ ಬೇಕಾದ್ರೆ ಮಾಡ್ಬೋದು.
ಹ್ಮ್
ಅಂದ್ರೆ ನಾವೇನ್ ಮಾಡಿದ್ರು ಜನ ನನ್ಗೆ ಆದಂತ ಒಂದು ಫ್ಯಾನ್ ಫಾಲೋಯಿಂಗ್ ಇರುತ್ತೆ, ಅವ್ರು ಬಂದು ನೋಡ್ತಾರೆ, ಗೆಲ್ಸ್ತಾರೆ ಅಂತ.
ಹ್ಮ್ ಹ್ಮ್
ಬಟ್ ನಾವ್ ಇವಾಗ ಅದ್ರ ರಿಸ್ಕ್ ತಗೊಳಕ್ ಆಗಲ್ಲ.
ಹ್ಮ್
ನಾನು ಚೆನ್ನಾಗಿ ಕಾಮಿಡಿಯಾಗಿ ಅವ್ರಿಗೆ ಇಷ್ಟ ಆಗೋ ಥರ ಮಾಡಿದ್ರೆ ಮಾತ್ರ ನಾಲ್ಕು ಜನ ಕೇಳಿ ಅದನ್ನ ಇನ್ನೊಬ್ರು ನೋಡಕ್ಕಾಗೋದು.
ಹ್ಮ್
ನಾನೇನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ನಾನೇನೋ ಆಪ್ಸ್ ಇಟ್ಕೊಂಡ್ ಬಂದಿದ್ದೀನಿ, ಏನೋ ಮಾಡೇ ಇಲ್ಲ ಇದ್ರಲ್ಲಿ ಅನ್ನೋ ಥರ. ಬಟ್ ಮಾಡಬೇಕು ನಾವು.
ಹ್ಮ್
ಅದಕ್ಕೆ ಒಂದೇ ಸಲ ಫುಲ್ಲು ಚೇಂಜ್ ಮಾಡ್ತಾ ಇಲ್ಲ ಜಾನರ್ನ, ಒಂದೊಂದೇ ಚಿಕ್ಕ ಚಿಕ್ಕದು. ಈಗ ಲೋ ಬಜೆಟ್ ಗ್ರೂಪ್ ಪ್ರವೇಶದಲ್ಲಿ ಎಂಡ್ ಎಮೋಷನ್ ತುಂಬಾ ಕನೆಕ್ಟ್ ಆಯ್ತು ಜನಕ್ಕೆ.
ಹ್ಮ್ ಹ್ಮ್
ಎಷ್ಟು ಕಮೆಂಟ್ಸ್ಗಳು ಬಂದಿದೆ ಅಂದ್ರೆ ತುಂಬಾ ಜನ ಕಮೆಂಟ್ಸ್ ಮಾಡಿರೋದು, ಇಷ್ಟು ದಿನ ನಗಿಸ್ತಾ ಇದೆ, ಕೊನೆಗೂ ಒಂದಿನ ಅಳಿಸ್ಬಿಟ್ಟಲ್ಲ ಗುರು ನೀನು
ಹ್ಮ್ ಅಷ್ಟೆ.
ಅಂದ್ರೆ ಸಾಕು ಅಷ್ಟು ಚಿಕ್ಕದಾಗಿ.
ಹ್ಮ್
ಓಕೆ, ಇವಾಗ ಅಳಿಸ್ಲೂಬೋದು, ಜನ ನನ್ನ ಅಳದ್ರಲ್ಲೂ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದೊಂದು ಬಂತಲ್ಲ.
ಆಕ್ಸೆಪ್ಟ್ ಮಾಡಿದ್ದಾರೆ.
ಈಗ ನೆಕ್ಸ್ಟ್ ಇಂದ ಅದನ್ನ ಬೇರೆ ತರ ಟ್ರೈ. ಶಶಾಂಕ್ ಸರ್ ಸಿನಿಮಾದಲ್ಲೂ ಅಷ್ಟೇ ಅಳೋದು ಇದೆಲ್ಲ ಇದೆ, ಅದೊಂದು ಚೆನ್ನಾಗಿ ಈ ತರ ಚೂರ್ ಚೂರೇ ಚೂರ್ ಚೂರೇ ಆಡ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಹ್ಮ್ ಹ್ಮ್
ಒಂದೇ ಸಲ ನಾನು ಕಂಪ್ಲೀಟ್ ಆಗಿ ನಾನು
ಹ್ಮ್ ಶಿಫ್ಟ್ ಆಗಕ್ ಆಗೋದಿಲ್ಲ.
ಇಡೀ ಸಿನಿಮಾ ಅಳಿಸ್ತೀನಿ ಅಂದ್ರೆ ಮೇಡಮ್.
ಹ್ಮ್
ಆಮೇಲೆ ಇನ್ನೊಂದಂದ್ರೆ ಇಡೀ ಸಿನಿಮಾ ನಗ್ಸಿ ಕೊನೇಲಿ ಅಳಿಸ್ತೀವಲ್ಲ, ಅದು ತುಂಬಾ ಚೆನ್ನಾಗಿ ಕನೆಕ್ಟ್ ಆಗೋದು ಜನಕ್ಕೆ.
ಹ್ಮ್ ಓ, ಅದಂತರ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಕೊಟ್ಟಾಗ ಲಾಸ್ಟ್ ಅಲ್ಲಿ.
ಅನ್ಎಕ್ಸ್ಪೆಕ್ಟೆಡ್ ಆಗ ಹತ್ ಬಿಡ್ಬೇಕು.
ಹೌದು. ಅಂಡ್ ನೀವಂದ್ರಿ ಅವಾಗ್ಲೇನೆ ನವಗ್ರಹನ ನೀವು ತಿರುಗಿಸಿ ಕಾಲೇಜಲ್ಲಿ ಬರ್ದವರು.
ದಿನಕರ್ ಸರ್ಗೆ ತೋರಿಸ್ತಾ ಇದ್ದೆ ನಾನು, ನೋಡಿ ಸರ್ ಹಿಂಗ್ ಮಾಡಿ.
ಏನ್ ಹೇಳಿದ್ರು?
ಅವರು ಪರವಾಗಿಲ್ಲ ಗುರು, ಟ್ರೈ ಮಾಡಿದ್ಯಾ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಸರ್ ಹಿಂಗೆಲ್ಲ ಮಾಡಿ ಹಿಂಗಿಂಗೆಲ್ಲ ಪರವಾಗಿಲ್ಲ.
ಹ್ಮ್
ಇವರು ಜಯಂತ್ ಅಂತ ಇವರು ಹೋಗೋಣ ಅವ್ರ ಮಗ ಇದ್ದಾರೆ, ಅವರು ಬ್ರೋ ಇವಾಗ ಅದನ್ನ ಇನ್ನೊಂದ್ಸಲಿ ಚೆನ್ನಾಗಿ ರೀಕ್ರಿಯೇಟ್ ಮಾಡ್ಬೋದಲ್ವಾ, ಮಾಡ್ತೀರಾ?
ಹ್ಮ್ ಹೇಳಿ, ರೈಟಿಂಗ್ ಹೇಗೆ? ರೈಟಿಂಗ್ ಬಗ್ಗೆ ಆಸಕ್ತಿ, ಒಂದ್ ಕಡೆ ಆಕ್ಟಿಂಗ್ ಎಲ್ಲ ಇದೆ. ನೀವ್ ಆವಾಗ್ಲೇ ನವಗ್ರಹ ಸ್ಕ್ರಿಪ್ಟ್ ಆ ತರ ಬರ್ದವ್ರು, ಅದಕ್ಕೆ ಕೇಳ್ತಾ ಇದೀನಿ.
ಇಲ್ಲ, ಬರ್ದವ್ರು ಅಂದ್ರೆ ನಾನು ಅವಾಗ short film ಮಾಡ್ಬೇಕಾಗಿತ್ತು.
ಬರವಣಿಗೆ. ಹಾ.
ನಾನ್ ಬೇರೆ ಏನೇನೋ ಬರೀತಾ ಇದ್ದೆ, ನನಗೆ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ಅದೆಲ್ಲ ಏನೇನೋ ಆ ಥರ ಮಾಡೋಣ, ಈ ತರ ಮಾಡೋಣ, ಕಾಲೇಜುದು ಇದ್ ಮಾಡೋಣ, ಹಂಗೆ ಹಿಂಗೆ ಅಂತ.
ಹ್ಮ್
ಬಟ್ ಇದೇನಂದ್ರೆ ನನ್ಗೆ ಈಸಿ ಆಯ್ತು, ಆಲ್ರೆಡಿ ಅಲ್ಲಿದೆ.
ಹ್ಮ್
ಮೈಂಡ್ಗೊಂದು ಐಡಿಯಾ ಬಂತು, ಕ್ವಶನ್ ಪೇಪರ್ ಕದಿಯಕ್ಕೆ ಹೋದ್ರೆ ಹೆಂಗಿರ್ತದೆ 9 ಜನ ಅಂತ. ಜಸ್ಟ್ ಅದನ್ನೇ ಆಲ್ಟರ್ ಮಾಡಿ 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 ಮಾಡಿದಷ್ಟೇ
ಡೈರೆಕ್ಷನ್ ಅಲ್ಲಿ ಏನಾದ್ರು ಆಸಕ್ತಿ ಇದೆಯಾ ಈ ಇಷ್ಟು ವರ್ಷದ ಒಂದು ಅನುಭವದಿಂದ?
ಮೇಡಮ್. ನನ್ನ ಪ್ರಕಾರ ಡೈರೆಕ್ಷನ್ ಮಾಡ್ಬಿಟ್ರು ಕತೆ ಮೇನ್ ಬರೆಯಕ್ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಸ್ಟೋರಿ ರೈಟಿಂಗ್ ಅಷ್ಟು ಈಸಿ ಅಲ್ಲ. ಅಂದ್ರೆ ನಾನೀಗ ನನ್ನ ಅಸ್ಯೂಮ್ ಮಾಡ್ಕೊಂಡು ನನಗ್ ನಾನೇ ಬರ್ಕೊಳ್ಳೋದಿದೆಯಲ್ಲ, ಅದು ಈಗ ನನಗ್ ನಾನೇ ಬರ್ಕೊಂಡ್ರೆ ನನ್ನ ಒಂದು ಹೀರೋಯಿಸಮ್ ತೋರಿಸ್ಕೊಂಡು ಈ ತರ ಬರ್ದು ಆ ಥರ ಯಾರಿಗೆ ಆದ್ರೂ ಅದೊಂದು ಸ್ವಾರ್ಥ ಇರುತ್ತೆ.
ಹ್ಮ್
ಬಟ್ ಬೇರೆಯವರು ನಮ್ಗೆ ಅನ್ಕೊಂಡ್ ಬರ್ದಾಗ ಅದು ಕತೆ ಆಗಿರುತ್ತೆ, ಆ ಕತೆಗೆ ನಾನು ಒಬ್ಬ ಪಾತ್ರ ಆಗಿರ್ತೀನಿ ಅಷ್ಟೇ. ಆ ಥರ ಹೋಗಿ ಮಾಡಕ್ ನನ್ಗೆ ಇಷ್ಟ.
ಹ್ಮ್ ಹ್ಮ್
ನಾನು ನಾಳೆ ದಿನ ನಾನು ಏನಾದ್ರು ಬರ್ದು ನಾನು ಡೈರೆಕ್ಟ್ ಮಾಡ್ತೀನಿ ಅಂದ್ರೂ ನಾನು ಆಕ್ಟ್ ಮಾಡಲ್ಲ ಅದ್ರಲ್ಲಿ, ಬೇರೆಯವ್ರಿಗೆ ಮಾಡ್ತೀನಿ ಹೊರತು ನಾನು ಮಾಡ್ಕೊಳ್ಳಲ್ಲ.
ಹ್ಮ್ ಎಸ್ ಎಸ್
ಇದೊಂದು ಆಸೆ ಇದೆ, ಮುಂದೆ ಮಾಡ್ತೀನಿ, ಒಟ್ಟು ನಾನು ಬಿಡಲ್ಲ.
ಹ್ಮ್. ಇಲ್ಲ, ಅದೇ ನಿಮ್ ಇಷ್ಟು ವರ್ಷದ ಒಂದು ಅನುಭವ, ಇಷ್ಟು ಜನದ ಒಂದು ಫೀಡ್ಬ್ಯಾಕ್ ತಗೊಂಡು ಇಷ್ಟು ಜನ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿರೋದು, ಬಹುಶಃ ಒಂದಿನ ನೀವು ಆ ಟೆಕ್ನಿಷಿಯನ್ ಜಾಗದಲ್ಲಿ ನಿಂತು ಆಕ್ಷನ್ ಕಟ್ ಹೇಳೋ ಹಾಗೆ, ಅಂದ್ರೆ ಜನನೂ ನಿಮ್ಮಿಂದ, ಅಂದ್ರೆ ಅದೀಗ ನಾವ್ ಹೇಳ್ತೀವಿ ಗೊತ್ತಾ, ಈಗ ನಮ್ಗೆ ಯಾರು ಇಷ್ಟ ಆಗಿ ಏನಾರ ಅಂದ್ರೆ ಅವ್ರಿಗೆ ನಮ್ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಇನ್ನೇನ್ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆ ಇರುತ್ತೆ.
ಹೌದು.
ನಿಮ್ಮಿಂದ ನಾವ್ ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರು ನಮ್ಗೇನ್ ಆಶ್ಚರ್ಯ ಇರೋದಿಲ್ಲ.
ಇಲ್ಲ ಮೇಡಮ್, ಮಾಡ್ತೀನಿ. ಅಂದ್ರೆ ನಾನೇನಂದ್ರೆ ಐಡಿಯಾಸ್ಗಳು ನನಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕಿನ್ನ, ಇದೆಲ್ಲ ಏನೂ ಅಲ್ಲ.
ಹ್ಮ್
ಎಕ್ಸ್ಪೀರಿಯನ್ಸ್ ಅಂದ್ರೆ ನನ್ನ ಅದು ಡೈರೆಕ್ಷನ್ ಬೇಕಾಗಿರೋ ನಾಲೆಡ್ಜ್ ನನಗೆ 0%, ನನಗೆ ಗೊತ್ತೇ ಇಲ್ಲ.
ಹ್ಮ್
ನಾನು ಬರೀ ಆ್ಯಕ್ಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರ ಅನ್ನೋ. ಬಟ್ ಎಲ್ಲೋ ಒಂದ್ ಕಡೆ ಆಸೆ ಇದೆ, ನಾನು ಕಲಿತಾ ಇರ್ಬೇಕು, ಎಲ್ಲೋ ಒಂದ್ ಕಡೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಮಾಡ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಖಂಡಿತ. ಹ್ಮ್.
ಅಂದ್ರೆ ಗೊತ್ತಿಲ್ಲ, ಮಾಡ್ಬೇಕಾಗಿರೋ ಪರಿಸ್ಥಿತಿ ಬಂದ್ರು ಬರ್ಬೋದು.
<laughs> ಬಂದ್ರೆ ನೀವು ಮಾಡ್ಲೇಬೇಕಾಗತ್ತಾಗ.
ಇವಾಗ ನಾನು ಇದರಲ್ಲಿ ನಾನು ಹೇಳೋದಾದ್ರೆ ದುನಿಯಾ ವಿಜಯ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂತೀನಿ.
ಹಾ.
ಯಾಕೆಂದ್ರೆ ಅವರು ಒಂದ್ ಸಿನಿಮಾದಲ್ಲಿ ಅವ್ರು ಹೀರೋ ಆಗಿ ಬೇರೆ ಇನ್ನೊಬ್ರಿಗೆ ಹೀರೋಯಿಸಮ್ ಕೊಟ್ಟು ಸ್ಕ್ರೀನ್ ಅಲ್ಲಿ ಇದ್ ಮಾಡಿ ಅವ್ರು ಡೈರೆಕ್ಟ್ ಮಾಡಿ ಅವರು ಆಕ್ಟ್ ಮಾಡಿ ಮಾಡ್ತಾರೆ ಅಂದ್ರೆ ಅದು ಎಲ್ರಿಗೂ ಬರಲ್ಲ.
ಹ್ಮ್. ಖಂಡಿತ ಹೌದು.
ಕೆಲವೊಬ್ರಿಗೆ ಈಗೋ ಬಂದ್ಬಿಡ್ತದೆ, ನಾನ್ ಡೈರೆಕ್ಟ್ ಮಾಡಿರೋದು, ನನ್ನಿಂದ ಮಾಡಿರೋದು, ಈ ತರ ಒಂದು ಬಂದೇ ಬಿಟ್ಟಿರುತ್ತೆ.
ಹ್ಮ್. ಹ್ಮ್.
ಬಟ್ ಅವ್ರಿಗೆಲ್ಲೋ ಒಂದ್ ಕಡೆ ನಾನೊಬ್ಬ ಸ್ಟಾರ್ ಆಗಿ ಇನ್ನೊಬ್ರಿಗೆ ಹೊಸಬ್ರಿಗೆ ಇನ್ನೂ ಐಪ್ ಕೊಟ್ಟು ಹೀರೋಯಿಸಮ್ ಕೊಡೋದಿದೆಯಲ್ಲ, ಅದು ತುಂಬಾ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಹ್ಮ್. ಎಸ್.